ಬೆಳ್ಳುಳ್ಳಿ ಜಜ್ಕೊಂಡಿದ್ದೆ, ಬೆಳ್ಳುಳ್ಳಿ ಫ್ರೈ ಮಾಡಬೇಕು.
ಹಾ, ಬೆಳ್ಳುಳ್ಳಿ ಜಜ್ಜಿಕೊಂಡಿದ್ದೆ? ಏನ್ ಜಜ್ಜಿದ್ಯಾ? ಏನ್ ತೆಲಿಗೆ ಹಿಂಗ್ ತಲೆಗೆ ಹಿಂಗ್ ಹಾಕ್ಯಂಡ್ ಜಜ್ಕೊಂಡಿದ್ಯಾ ಏನು?
ಜಜ್ಜಿ ಇಟ್ಟಿದ್ದೆ, ಜಜ್ಜಿ ಇಟ್ಟಿದ್ದೆ.
ಹಾ, ಜಜ್ಜಿ ಇಟ್ಟಿದ್ದಿ. ಓಕೆ, ನೋಡ್ರಿ ಬೆಳ್ಳುಳ್ಳಿ ಜಜ್ಜಿ ಇಟ್ಟಿದ್ಲಂತ.
ಕ್ರಶ್ ಸ್ಟೈಲಾಗಿ ಹೇಳ್ತಾರೆ.
ಈಗ ಹ್ಮ್
ಬೆಳ್ಳುಳ್ಳಿನ ಗಾರ್ಲಿಕ್ನ ಕ್ರಷ್ ಮಾಡಿ ಇಟ್ಟಿದ್ದೆ,
ಇದು ಎಲ್ಲಿಗೆ ಬಂತೆ ಗೊತ್ತೇನ್ರಿ? ಪ್ರಾಣೇಶ್ ಅವ್ರು ಹೇಳ್ತಾರಲ್ರಿ, ಹ್ಮ್ ಆಕಿ ನೋಡಿದ್ರೆ ಬಿಳೆ ಜೊಂಡಿಗೆ ಆಗ್ಯಾಳ, ಆ ಲೆಕ್ಕಕ್ಕೆ ಬಂತ್ ನೋಡ್ರಿ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಫ್ರೈ ಮಾಡ್ತಾ ಇದ್ದೀನಿ.
ಹ್ಮ್ ಹಿಂಗ್ ಮಾಡು.
ಇದನ್ನ ಫ್ರೈ ಆದ್ಮೇಲೆ
ಫಸ್ಟ್ ಎಲ್ಲಿಗೆ ಹೋಗೋದ್ ನೀ ಅಡಿಗೆ ಮಾಡ್ಬೇಕಾದ್ರೆ?
ಅಡುಗೆ ಮನೆಗೆ
ಅಡಿಗೆ ನಾವೇನ್ ಮತ್ತೇನು ಇದಕ್ಕೆ ಹೋಗ್ತಿದ್ವೇನು, ಪೈಕಿನ ರೂಮಿಗೆ ಹೋಗ್ತಿದ್ವೇನು? ನಾವು
ನನಗಿದ್ರ ಒಂಥರ ಸಂತೋಷ.
ಅಡಿಗೆ ಮನೆಗೆ ಹೋಗೋದು. ಫಸ್ಟ್ ಏನಾದ್ರೂ ಅಡಿಗೆ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ?
ಏನ್ ಮಾಡ್ಬೇಕು? ಸ್ಟವ್ ಆನ್ ಮಾಡ್ಬೇಕು, ಗ್ಯಾಸ್ ಸ್ಟವ್.
ಮತ್ ನಾವೇನ್ ಮನೆಗೆ ಬೆಂಕಿ ಹಚ್ತಿದ್ವೇನು? ನಾವು
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸ್ಟವ್ ಆನ್ ಮಾಡೋದು.
ಬೇಡಲೇ ಬೇಡಲೇ.
ಇವೆಲ್ಲ ಬ್ಯಾಡಸೆ ಎಲ್ಲ ನಾ
ನೋಡ್ರಿ, ಬೆಳ್ಳುಳ್ಳಿನ ಫ್ರೈ ಮಾಡಿ ಈಗ ಇದನ್ನ ಆ್ಯಡ್ ಮಾಡಿ.
ಹ್ಮ್ ಬೆಂಕಿ ಹಚ್ತಿದ್ದಾಳೆ.
ಅಲ್ಲ, ಇದೇನ ಮಾಡ್ಲಾರ್ದೇನಲ್ಲ,
ಹಾ
ಸುಮ್ಮನೆ ಹಂಗೆ ನೀನ್ ಕಲ್ತ್ಕೋಬೇಕಂತ ನಾನು,
ನೋಡ್ರಿ, ಏನೋ ದೊಡ್ಡದು ಅಡಿಗೆ ಅಮ್ಮಂಗ ಗಾಬರಿ ಆಗಿ ಎಲ್ಲಾರು ನೋಡ್ಬ್ಯಾಡ್ರಿ. ಏನಿಲ್ಲ, ಮಂಡಳ ಕರಿಯಕತ್ತಾಳ ಆಟೆ. ಇದನ್ನ ನಮ್ಮ ಪ ಬೀಚಿ ಪ್ರಾಣೇಶ್ ಅವ್ರು ಏನ್ ಹೇಳಿದ್ರಲ್ಲ, ಯಾರು
ನೀನ್ ಕಲಿಬೇಕಂತ, ನೀನು ರೆಕಾರ್ಡ್ ಮಾಡ್ಕೊಂಡು ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕಂತ.
ಇಂಥವೆಲ್ಲ ಮಾಡಿ ಮಾಡಿ ಕೈ ಬಿಟ್ಟಿನಿ, ನೀನ್ ಮಾಡ್ಲಿ ಅಂತ ಇಲ್ಲಿ ಕರ್ಕೊಂಬನ್ಯ ಹಿಂದಕ ಇನ್ನ ನೀನು.
ಈಗ ನೋಡ್ರಿ, ಈಗ ಮೆಣಸಿನ್ಕಾಯಿ,
ಹ್ಮ್ ಡಬ್ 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 ಅನಿಸ್ತಾವ್ರಿ ಈಗ.
ಇವಿಷ್ಟು ಮೆಣಸಿನ್ಕಾಯಿ ತಿಂದ್ರೆ,
ಹ್ಮ್ ಅಯ್ಯೋ ಅಯ್ಯೋ ಜಿಮಾಕ ನೋಡ್ರಿ.
ಇವಿಷ್ಟು ಮೆಣಸಿನ್ಕಾಯಿ ತಿಂದ್ರೆ ಜೀವನ ಪರ್ಯಂತ ನೀನ್ ಹೇಳ್ದಂಗೆ ನಾನು ಕೇಳ್ಕೊಂಡಿರ್ತೀನಿ.
ಹಾ
ಇದು ನನಗೆ ನಿನಗೆ ಬೇಕಾದ್ರೆ ಚಾಲೆಂಜ್.
ನೋಡು, ನನ್ನ ಜನ್ಮ ಪೂರ್ತಿ ನೀ ಹೇಳ್ದಂಗೆ ಕೇಳೋದೇ ಇಲ್ಲ. ನೀನ್ ಏನ್ ಹೇಳಿದ್ರು ನಾನು ಕೇಳಂಗಿಲ್ಲ.
ಏ ಇಲ್ಲ, ನಾನು ಒಪ್ಪಿಗೆನಕತ್ತೀನಿ. ಬೇಕಾದ್ರೆ ಈ ವಿಡಿಯೋ ನೋಡೋರೆ ಸಾಕ್ಷಿ ಇದಕ್ಕ.
ನನ್ನ ಮಾತು ಕೇಳಿ, ಎಂತ ಲಾಯರು ಎಂತ ಜಡ್ಜ್ ಬಂದ್ರು ಕೂಡ ಸಾಧ್ಯ ಇಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಯಾಕಂದ್ರೆ ಇವರು ನಮ್ಮ ಸಾಹೇಬ್ರು ಒಂದು ಇವತ್ತಿನವರೆಗೂ ನಾವು ಪರಿಚಯ ಆಗಿ ನಾಲ್ಕು ವರ್ಷ ಆಯ್ತು. ಒಂದು ದಿನಕ್ಕೆ ಒಂದು ಮೆಣಸಿನ್ಕಾಯಿ ಹಿಂಗ್ ಬಾಯಿಗೆ ಇಟ್ಟು ಕಡ್ದಿದ್ ನೋಡಿಲ್ಲ ನಾನು.
ಅನ್ನಕತ್ತಾರ ಬಾಯಾಗಿಟ್ಟು ಕಡ್ದಿದ್ ನೋಡಿಲ್ಲ ಅಂತ. ಆದ್ರೆ ನಾ ಕಡ್ದಿಲ್ಲ, ಅದನ್ನ ನಾನು ಹೇಳಕ್ ಮಾಡಿದ್ದೆ.
ನಿನ್ ಜನ್ಮಕ್ಕೆ ಇಬ್ಬರು ಬಿಜಿ ಆಗಿರ್ಬೇಕಾದ್ರೆ ಮಧ್ಯದಲ್ಲಿ ಮೂಗ್ ತೋರ್ಸೋದ್ ಬಿಟ್ಬಿಡು. ಗೆಟ್.
ಅಂತ
ಮೆಣಸಿನ್ಕಾಯಿ ಟೇಸ್ಟ್ ಮೆಣಸಿನ್ಕಾಯಿ ಇದ್ದಂಗೆ ಇರ್ತಾವ, ಮತ್ತೇನು ಟಮಾಟೆ ಇದ್ದಂಗೆ ಇರ್ತಾವನ? ಮೆಣಸಿನ್ಕಾಯಿ ಟೇಸ್ಟ್ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಇದ್ದಂಗೆ.
ಹೆಂಗಿರ್ತಾವ ಹೆಂಗಿರ್ತಾವ ಹೆಂಗ
ಮೆಣಸಿನ್ಕಾಯಿ ಹೆಂಗಿರ್ತಾವ?
ಹೆಂಗಿರ್ತಾವ ಅಂತ ಹೇಳ್ಬಿಡು ಸಾಕು.
ಅಲ್ಲ, ಮೆಣಸಿನ್ಕಾಯಿ ಹೆಂಗಿರ್ತಾವ? ಕರಿತಿ ಇಷ್ಟು ವರ್ಷ ದೊಡ್ಡ ದೊಡ್ಡ ಹೇಳ್ತಿದ್ದಿ, ಹೇಳ ಮತ್ತೆ.
ಅಲ್ಲಲ್ಲ, ನಿನಗ್ ಕೇಳಕತ್ತೀನಿ, ನನಗ್ ಗೊತ್ತೈತಿ.
ನನಗೆ ಗೊತ್ತಾಯ್ತಂಬದು ನಿನಗೆ ಗೊತ್ತಾಗ್ಬೇಕಲ್ಲ, ನಿನಗೆ ಗೊತ್ತಿರಲ್ಲ ಬಿಟ್ಟಿಲ್ಲ. ನೋಡ್ರಿ ನೋಡ್ರಿ, ಇಲ್ಲೇ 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 ಎದುರಿಗೆ ಕಾಣಕತ್ತಲ್ಲ, ಎಷ್ಟು ಟಾರ್ಚರ್ ಕೊಡ್ತಾಳ ಮನೆಗಂತ ಇಲ್ಲೇ ಗೊತ್ತಾಗತ್ತೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಒಂದು ಹೇಳ್ಕೊಡ್ತೀನಿ, ಅದು ಉರ್ಕಂತ ಇದು ಮಾಡು, ಒಂದು ಡೈಲಾಗ್ ಹೇಳಿ ನೋಡಮ್.
ಏನ?
ಸಂಪಂಗಪ್ಪನ ಮಗ ಸರಿ ಮ- ಮ- ಮರಿ ಸಂಪಂಗಪ್ಪ ಅಂತ ಫಾಸ್ಟ್
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಹೇಳಿ ನೋಡಮ್. ತಡಿ, ಡೈಲಾಗ್ ಹೇಳ್ತಾ, ಆ ಡೈಲಾಗ್ ಹೇಳಿ ನೋಡಮ್.
ಹ್ಮ್
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಫಾಸ್ಟ್ ಆಗಿ ಹೇಳ್ಬೇಕು ನೋಡು. ಹೇಳ್ತೀಯಾ? ಹೇಳ್ತೀಯಾ?
ಟ್ರೈ ಮಾಡ್ತೀನಿ, ಟ್ರೈ ಮಾಡ್ತಾ ಟ್ರೈ ಮಾಡ್ತೀನಿ.
ಹ್ಮ್, ಮಾಡ್ ನೋಡಮ್.
ಸಂಪಂಗನ
ಹಾ, ಯಾರಪ್ಪ ಯಾರಪ್ಪ?
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗ ಸಂಪಂಗ ಏ ನೀ ತಪ್ಸಂದಿ ನಾನು.
ಹಾ, ಸಪ್ಪಂಗಪ್ಪ. ಇಲ್ಲ ಇಲ್ಲ ಇಲ್ಲ, ಹೇಳು ಹೇಳು.
ಸಂಪಂಗಪ್ಪನ ಮಗ ಮರಿ ಸಂಪಂಗ ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗ ಸಂಪಂಗಪ್ಪ,
ಇವನ್ ಗ್ರಹಗತಿ ಸಂದಾಗಿಲ್ಲ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪಾಗ್ ಬರ್ತಾನೆ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪ ಇನ್ನು ಹೆಚ್ಚು ಇನ್ನು ಬೆಳ್ತಾನೆ ಹೇಳು ಇನ್ನು.
ಇಲ್ಲ ನೋಡ್ರಿ, ಇಲ್ಲೇ ನಾಗವಲ್ಲಿ ತರ ಹೆಂಗ ಟರ್ನ್ ಆಗ್ತಾಳ ಒಂದ್ ಸೆಕೆಂಡ್ನಾಗ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಹೇಳ್ತ್ಯಾ?
ಹಾ, ನೀ ನೀ ಹೇಳ, ನಾ ಹೇಳಿಲ್ಲ, ನೀ ಹೇಳು ಇವಾಗ.
ನಾ ಹೇಳ?
ಹ್ಮ್
ಹ್ಮ್, ಸರಿ, ಹೇಳ್ತನ ಹೇಳ್ತೀನಿ.
ನಾನು ಈಸಿ ಇರೋದು ಹೇಳ್ತೀನಿ ನೋಡಿ ನಿನ್ಗೆ.
ಹ್ಮ್, ತಡಿ, ನನಗೆ ಈಸಿ ಆದ್ರೆ ಆಗಿ ಬರಲ್ಲ, ಏನಿದ್ರು ಟಫ್.
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಹ್ಮ್. ಹೇಳ.
ಹ್ಮ್, ಹೇಳು.
ಕರಿ ಕುರಿ, ಬಿಳಿ ಕುರಿ, ಕೆಂಪು ಕುರಿ. ಅಲ್ಲ ಅಲ್ಲ, ಕರಿ ಕುರಿ,
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಬಿಳಿ ಕುರಿ, ಮರಿ ಕುರಿ.
ಕರಿ ಕುರಿ ಬಿಳಿ ಕುರಿ ಮರಿ ಕುರಿ, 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 ಕುರಿ ಕುರಿ ಮರಿ ಕರಿ
ಹ್ಮ್ ಕರಿ ಕರಿ ಕರಿ
ನನ್ಗಿದ್ರ ಒಂಥರ ಸಂತೋಷ.
ಕರಿ.
ಕರಿ ಕುರಿ ಬಿಳಿ ಕುರಿ ಮರಿ ಕುರಿ, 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 ಆ, ಬೆಳಿಗರಿ ಅಲ್ಲ,
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ಒಂದು ಕರಿ ಕುರಿ ಕ- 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 ಕರಿ ಕುರಿ ಬಿಳಿ ಕುರಿ ಮರಿ ಕರಿ, ಕರಿಕರಿ
ಹ್ಮ್, ಬೆಡಿಗೆರೆ ನಾಯಿಗೆ ಹಾಕತ್ ಬೆಡಿಗೆರೆ.
ಕೇಳ್ತೀನಿ ಹೇಳ್ತೆ ಹೇಗೆ?
ಹಾ, ಟೆಲ್ ಮಿ ಟೆಲ್ ಮಿ.
ಕೆಂ ಕೆಂಪು
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಈ ಲೋಪಾರ್ ನನ್ ಮಕ್ಕಳನ್ನ.
ಹೌದು.
ಏನ.
ಕುಂಕುಮ, ಕಪ್ಪು ಕುಂಕುಮ.
ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ.
ಹಾ. ಹ್ಮ್.
ಮತ್ತೆ ಶೇಂಗಾ.
ಹ್ಮ್.
ಮತ್ತೆ ಇದಕ್ಕೆ ಏನಂತಾರೆ, ನಾವು ಬೆಳಗಡ್ಲಿ ಅಂತೀವಿ.
ಏನ?
ಬೆಳಗಡ್ಲಿ.
ಬೆಳಗಾಗ್ಲಿ.
ಬೆಳಗಡ್ಲಿ.
ಏಯ್, ಅವು ಹುರ್ಗಡ್ಲೆ.
ಹುರ್ಗಡ್ಲಿ, ಬೆಳಗಡ್ಲಿ, ಪುಟಾಣಿ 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 ಅಂತಾರೆ.
ಬೆಳಗಾಗ್ಲಿ ನಾ ನಾ ಬೆಳಗಾಲಿ ಅಂದಂಗ ಆತ. ಹಾ.
ಸೊ ಇವೆಲ್ಲ ನಾವು ಫ್ರೈ ಮಾಡಿ ಮಾಡಿ ಇವಾಗ ಹಾಕಿದೆ.
ಹ್ಮ್.
ಸಾಲ್ಟ್ ಹಾಕ್ತಾ ಇದ್ದೀನಿ.
ಹ್ಮ್.
ಗ್ಯಾಸ್ ಆಫ್ ಮಾಡಿದ್ದೀನಿ.
ಹ್ಮ್.
ಅದನ್ನು ಹಾಕ್ತಾ ಇದ್ದೀನಿ ಈಗ.
ಗ್ಯಾಸ್ ಆಫ್ ಆದ್ರೂ ಕೂಡ.
ಈಗ ಆನ್ ಮಾಡ್ತೀನಿ. ಆನ್ ಮಾಡಲಾ?
ಹ್ಮ್.
ಜಸ್ಟ್ ಸ್ವಲ್ಪ ಹೀಟ್ ಮಾಡಿ ಆಯಿಲ್ನ ಸ್ವಲ್ಪ. This is turmeric.
ಹ್ಮ್, ಸ್ಟಮ್ಮ.
ಅರಿಶಿನ ಅರಿಶಿನ.
ಅರ್ಶಿನ.
ಅರಿಶಿನ ಹಿಂಗೆ ಹಾಕ್ಬಿಟ್ಟು ಉಯ್ದ್ಬಿಟ್ಟು ಅದೇನಾರ ಸುಮಾಸಿರಿ ಅಂತಾಳಲ್ಲ, ಇದನ್ನ ಹಿಂಗೆ ಕಲಸ್ಬಿಟ್ಟು.
ಕನ್ನಡದಾಗ ಮಾತಾಡ ಚಂದ. ಜವ್ವೇ ಡಂಬರ್ ಕೊಟ್ಟೆ, ನಮಗೆ ಡಂಬರ್ ಕೊಟ್ಟೆ ಕೊಟ್ರೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಲಾಸ್ಟ್ ವರ್ಡ್ ನಾನು ಹೇಳಿದ್ದು.
ನಾನೇ ನಾನೇ ನಾನು ಡೊಮ್ಮಿನ.
ನನ್ನ ಮಗ ಹೇಳಿದ್ದು.
ನಾನೇ ಏನ ಅನ್ನ ಡೈಲಾಗ್ ಹಾಗೆ ಡೈಲಾಗ್ ನೋಡಮ್ಮ ಹೆಂಗ್ ಹೋಗಿತ್ತು.
ಹ್ಮ್
ನಾನೇ ನಾನೇ ನಾನು ಡೊಮ್ಮಿನ.
ಹ್ಮ್ ಯಾ ನನ್ನ ಮಗ ಹೇಳಿದ್ದು?
ನಾನೇ.
ಹಾ.
ನಾನು ಕೆಂಪಿನ ಕೆಂಪಿನ.
ಯಾ ಡಬ್ಬ ನನ್ನ ಮಗ ಆ ಥರ ಹೇಳಿದ್ದು?
ಲೂಸು.
ಯಾರ ಲೂಸು? ಏ ಲೂಸು.
ನಾನೇ ನಾನು ಬಡ್ಕನ.
ಹ್ಞೂ, ನೀನ್ ಬಡ್ಕ.
Bye all over, good night. ಮುಗೀತು ಇಲ್ಲಿಗೆ. ನಮ್ಮ ಈ ಚೇತನ ಅವರು, ಪ್ರಾಣೇಶ್ ಅವರು ಹೇಳಿದಾಗೆ ದೊಡ್ಡ ಸಾಹಸ ಲೆಕ್ಕಕ್ಕೆ ಮಂಡಾಳನ್ನು ತಯಾರು ಮಾಡಿದ್ದಾರೆ. ನೋಡ್ರಿ, ಮಂಡಾಳ ಫೈನಲಿಸ್ಟ್ ಆಯ್ತು.
ಮಿಕ್ಸ್ ಮಾಡಿಬಿಟ್ರೆ ಮಂಡಾಳ ಅದಾವಲ್ಲ,
ಹಾಂ.
ಇವೇನು ಮಿರ್ಚಿ ಇದೈತಲ್ಲ, ಇದನ್ನ ಹಿಂಗೆ ತಿಂದು ಇದನ್ನು
ಹ್ಞೂ. ಹ್ಞೂ.
ಕಳ್ದೋಗ್ಬಿಡ್ತೀವಿ.
ಕಳ್ದು ಹಂಗಿದ್ರೆ ಮತ್ತೆ ಯಾಕೆ ತಿನ್ನಕ್ಕೆ ಹೋಗ್ಬೇಕು? ಸುಮ್ಮನೆ ಮನೆಗೆ
ಇದು ಇದು ಆಕ್ಚುಲಿ ಚೆನ್ನಾಗಿ.
ಬೇಸಲ್ಲ.
ಅಂದ್ರೆ ಬೇರೆ ಲೆವೆಲ್ ಅಂತ.
ಬೇರೆ ಇದೇ ಲೆವೆಲ್ ಸಾಕಾಯ್ತು, ಮತ್ತೆ ಬೇರೆ ಲೆವೆಲ್ಗೆ ಯಾಕೆ?